ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ಇದು ಕತೆಗಳ ಕಟ್ಟೆ. ಹೃದಯ ಬಡಿದದು ನಿಂದೇನೆ ಭಾಗ 49. ಎಲ್ಲಿ ನೋಡಿದರೂ ಹೂವಿನ ಅಲಂಕಾರ, ಜಗಮಗಿಸುವ ಲೈಟ್ಸ್, ಮೆಲುವಾದ ಸಂಗೀತ, ಕಣ್ಕೋರೈಸುವಷ್ಟು ಸುಂದರ ಮಂಟಪ. ಯಾರ ಬಾಯಲ್ಲಿ ಕೇಳಿದರೂ ವೈಭವದ ಬಗ್ಗೆಯೇ ಮಾತು. ಅವಳ ಅಂಗೈ ಮೇಲಿನ ಮದರಂಗಿಯಲ್ಲಿ ಅಚ್ಚು ಒತ್ತಿತ್ತು ತ್ರಿಶಾನ್ ಹೆಸರು. ಆದರೆ ಇನ್ನೂ ಕೆಂಬಣ್ಣಕ್ಕೆ ತಿರುಗಿಲ್ಲ. ಇಬ್ಬರಲ್ಲೂ ಪ್ರೀತಿ ಇರದೆ ಹೇಗೆ ತಾನೇ ಕೆಂಪಾದೀತು? ಚಿರು, ಹೂವಿನ ಹಾರ ಇನ್ನೂ ಬಂದಿಲ್ಲ, ಅವರಿಗೆ ಒಮ್ಮೆ ಫೋನ್ ಮಾಡು ಎಂದು ನೈಟ್ ಡ್ರೆಸ್ನಲ್ಲೇ ನಿಂತು ತಮ್ಮನಿಗೆ ಆದೇಶಿಸಿದ ರಿಷಿ. ರಾತ್ರಿ ತಡವಾಗಿ ಮಲಗಿದ್ದರೂ ತಂಗಿ ಮದುವೆಯಲ್ಲಿ ಯಾವ ಕೊರತೆಯೂ ಇರಬಾರದೆಂಬ ಹಂಬಲ. ಅವನು ಫೋನ್ ಮಾಡ್ತಾನೆ, ಮುಹೂರ್ತಕ್ಕೆ ಟೈಮ್ ಆಗ್ತಿದೆ, ನೀನು ರೆಡಿ ಆಗೋಗು ರಿಷಿ, ಮೊದಲು ನಿನ್ನ ತಂಗಿನ ಎಬ್ಬಿಸು ಎಂದು ಅವನ ಅಲ್ಲಿಂದ ಕಳುಹಿಸಿದರು ಸುಧಾ. ಅಲ್ಲಿಂದ ನಡೆದವ ಸೀದಾ ತನ್ನ ತಂಗಿಯ ಕೋಣೆಗೆ ಬಂದಿದ್ದ. ಅದಾಗಲೇ ಕಾಡಿ ಬೇಡಿ ಪೀಡಿಸಿ ಅವಳನ್ನು ತಯಾರಿ ಮಾಡುತ್ತಿದ್ದರು ಧರಣಿ ಮತ್ತು ಬ್ಯೂಟಿಷನ್ಸ್. ಮೊದಲಿನ ಚಾರು ಆಗಿದ್ದರೆ ತನ್ನಣ್ಣನೇ ಬರಬೇಕಿತ್ತೇನೋ, ಆದರೆ ಈಗವಳು ಸಾಕಷ್ಟು ಬದಲಾಗಿದ್ದಾಳೆ. ನಿದ್ದೆಯೇ ಮರೆತು ಹೋಗಿದ್ದಾಳೆ ತನ್ನವನ ನೆನಪಲ್ಲಿ. ನೋಡು, ನನ್ನ ಮಗಳು ರಾಜ್ಕುಮಾರಿ ಥರ ಕಾಣ್ತಿಲ್ವ ರಿಷಿ ಎಂದು ಬಾಗಿಲಲ್ಲೇ ನಿಂತು ತನ್ನ ತಂಗಿಯ ಕಣ್ತುಂಬಿಕೊಳ್ಳುತ್ತಿದ್ದ ರಿಷಿಯನ್ನ ನೋಡಿ ಕರೆದರು ಧರಣಿ. ವಂಡರ್ ಎಂದ ತನ್ನ ಪ್ರೀತಿಯ ಬೆರೆಸಿ ಕರೆದವ ಅವಳತ್ತ ನಡೆದ. ಕಣ್ತುಂಬಿಕೊಂಡು ನಿಂತಿದ್ದ. ಧ್ವನಿಯಲ್ಲಿ ಸಣ್ಣದಾಗಿ ನಡುಕವಿತ್ತು. ಅವಳು ಅದಕ್ಕೆ ಹೊರತಾಗಿಲ್ಲ. ಮನದಲ್ಲಿ ಮುಚ್ಚಿಟ್ಟ ನೋವು ಒಂದೆಡೆಯಾದರೆ ಜೀವದ ಅಣ್ಣನ ತೊರೆಯುವ ನೋವು ಇನ್ನೊಂದೆಡೆ. ಒಂದು ದಿನ ಅವನ ಮುಖ ನೋಡದೆ ದೂರ ಇರದವಳು ದೂರ ಹೋಗಿ ಬದುಕಬೇಕು. ಅಣ್ಣ ಎಂದು ಕಣ್ಣೀರ ಹಾಕಿದಾಗ ಎಚ್ಚೆತ್ತವ ಅವಳ ಬಳಿ ಬಂದು, ನನ್ ವಂಡರ್ ಯಾಕೆ ಅಳೋದು, ನೋಡು ಮೇಕಪ್ ಎಲ್ಲ ಹಾಳಾಗಿ ಹೋಯಿತು ಎಂದು ಅವಳ ಕಣ್ಣೀರ ಒರೆಸಿ ಹಣೆಗೆ ಮುತ್ತಿಟ್ಟ. ಮಿಸ್ you wonder, ಈ ಅಣ್ಣನ ಮರೆಯಲ್ಲ ಅಲ್ವಾ ಎಂದು ತನ್ನೆದೆಗೆ ಬರಗಿಸಿಕೊಂಡ. ಅವಳ ಅಳು ಮತ್ತಷ್ಟು ಜೋರಾಯಿತು. ಇಲ್ಲ ಅಣ್ಣ, ನೀನು ದೂರ ಆದರೆ ನಾನು ಸತ್ತೇ ಹೋಗ್ತೀನಿ ಎಂದು ನುಡಿದು ಬಿಕ್ಕಿದಳು. ತಕ್ಷಣ ಅವಳ ಬಾಯಿಯ ಮೇಲೆ ಬೆರಳಿಟ್ಟು, ಆ ಥರ ಮಾತಾಡಬೇಡ ಎಂದು ಕಣ್ಣೊರೆಸಿದ್ದ. ಏ ರಿಷಿ, ಅವಳನ್ನು ತಯಾರಿ ಮಾಡು ಅಂದರೆ ಹೀಗೆ ಅಳುತ್ತಾ ನಿಲ್ಲೋದಾ? ಹೋಗು, ನೀನು ಬೇಗ ಸ್ನಾನ ಮಾಡಿ ಬಾ ಎಂದು ಸುಧಾ ಗದರಿದಾಗಲೇ ಅವ ವಾಸ್ತವಕ್ಕೆ ಬಂದಿದ್ದು.
ನಾನು ತಯಾರಾಗಿ ಬರ್ತೀನಿ ವಂಡರ್, ಯಾರೂ ಅವಳನ್ನ ಕರೆದುಕೊಂಡು ಹೋಗಬೇಡಿ, ನಾನೇ ಕರೆದುಕೊಂಡು ಹೋಗಬೇಕು ಎಂದಾಗ ತಲೆ ಆಡಿಸಿದರೆಲ್ಲ. ಚಾರು ಅಳೋದು ನಿಲ್ಲಿಸಿ ತಯಾರಾಗು ಎಂದಾಗ ಬೇರೆಯವರ ಕೈಗೆ ಅವಳನ್ನ ಒಪ್ಪಿಸಿ ಸುಮ್ಮನೆ ಕುಳಿತು ಬಿಟ್ಟಳು. ಮೊದಲು ಗೌರಿ ಪೂಜೆ ಮುಗಿದು ಬರಲಿ, ಆಮೇಲೆ ಧಾರೆ ಸೀರೆಯಲ್ಲಿ ಇನ್ನೊಮ್ಮೆ ಅಲಂಕಾರ ಮಾಡುವಿರಂತೆ, ಪೂಜಾರಿಗಳು ಕರೆಯುತ್ತಿದ್ದಾರೆ ಎಂದು ಚಾರುವನ್ನ ಕರೆದುಕೊಂಡು ನಡೆದರು ತಾಯಂದಿರು ಇಬ್ಬರು. ಬರುತ್ತಿದ್ದ ಅತಿಥಿಗಳ ಸ್ವಾಗತಿಸಲು ನಿಂತಿದ್ದರು ಯತೀಶ್ಚಂದ್ರ ಸತೀಶ್ಚಂದ್ರ. ಮನೆಯ ಮಗಳ ಮದುವೆಯಲ್ಲಿ ಯಾರೊಬ್ಬರೂ ಕಡಿಮೆಯೇ ಇಲ್ಲದಂತೆ ತಯಾರಿ ನಡೆಸಿದ್ದಾರೆ. ಚಂದ್ರ, ಹುಡುಗ ಖಾತ್ರಿಯಾಶೆಗೆ ಹೋಗೋ ಸಮಯ, ನೀನು ಹೋಗಿ ತಯಾರಾಗಿ ಬಾ, ಇಲ್ಲ ಮುಹೂರ್ತಕ್ಕೆ ಸಮಯವಾಗುತ್ತೆ ಎಂದ ಸದಾನಂದರು ಮಾತಿಗೆ ಅತಿಥಿಗಳ ಸತ್ಕಾರವ ಚಿರುವಿಗೆ ಬಿಟ್ಟು ತಾವು ತಯಾರಾಗಲು ನಡೆದಿದ್ದರು. ಎಲ್ಲರ ಮುಂದೆ ನಗುತ್ತಾ ಗೌರಿ ಪೂಜೆ ಮುಗಿಸಿದಳು ಚಾರು. ಆದರೆ ಹೃದಯ ಹಿಂಡುವ ನೋವು ಮನದಲ್ಲೇ ಸುಡುತ್ತಿದೆ. ಶಿಲ್ಪಾ ಮದುವೆಗೆ ಬರಲು ನೇರವಾಗಿ ನಿರಾಕರಿಸಿದ್ದಳು. ಒಬ್ಬನನ್ನ ಪ್ರೀತಿಸಿ ಇನ್ನೊಬ್ಬನನ್ನ ಮದುವೆ ಆಗ ಹೊರಟಿರುವವಳು ನೀನು, ನಾನು ಬರುವುದಿಲ್ಲ ಎಂದಿದ್ದಳು. ಈಗ ಚಾರು ಎಲ್ಲರೂ ಇದ್ದು ಯಾರೂ ಇಲ್ಲದ ಒಂಟಿ. ಮುದ್ದಾಗಿದೀಯ ಹುಡುಗಿ ಎಂದು ಹೊಗಳುವವರೇ ಎಲ್ಲ. ಮನೆಯ ರಾಜಕುಮಾರಿಯಲ್ಲವೇ ಅವಳು? ಮುದ್ದಿನ ಗೊಂಬೆ. ಮುಟ್ಟಿದರೆ ಸವೆದು ಹೋಗುವಳು ಎಂಬಂಥ ಮೃದು ಅವಳು. ದೇಹವೂ ಮನಸ್ಸಿನಷ್ಟೇ ಸೂಕ್ಷ್ಮ. ಹುಡುಗನ್ನ ಕಾಶಿಯಾತ್ರೆಗೆ ಕಳುಹಿಸಿ ಎಂದು ಪೂಜಾರಿಗಳು ಹೇಳಿದ್ದೇ, ನಾನು ಕರೆದುಕೊಂಡು ಬರ್ತೀನಿ ಅಣ್ಣನ್ನ ಎಂದು ಓಡಿದ್ದಳು ತ್ರಿಷಾ. ಅಣ್ಣನ ಮದುವೆಯಲ್ಲಿ ಖುಷಿಯಿಂದ ಓಡಾಡುತ್ತಿದ್ದಳು. ಕೆಲವರ ಮನದಲ್ಲಿ ಬೇರೆ ಏನೋ ಓಡುತ್ತಿತ್ತು. ತ್ರಿಷಾಳನ್ನ ರಿಷಿಗೆ ಮದುವೆ ಮಾಡಿಸುವ ಯೋಚನೆ ಅವರದಾಗಿತ್ತು. ಮುಂದೊಂದು ದಿನ ನಾಲ್ಕು ಜೀವಕ್ಕೂ ನೋವು ಕೊಡುವುದಿತ್ತು ಇದೇ ಯೋಚನೆ. ವಾಟ್, ಕಾಶಿಯಾತ್ರೆಗಾ? ನಾನು ಬರಲ್ಲ, ನಾನು ಚಾರುನ ಮದುವೆ ಆಗಬೇಕು ಎಂದು ಜೋರಾಗಿ ಅರಚಿದ ತ್ರಿಶಾನ್. ಶಾಸ್ತ್ರದ ಬಗ್ಗೆ ತಿಳಿದಿಲ್ಲವೋ ಅಥವಾ ತಿಳಿದು ತಿಳಿಯದವನಂತೆ ಇರುವ ಹುನ್ನಾರವೋ. ತ್ರಿಶಾನ್, ಕಾಶಿಯಾತ್ರೆಗೆ ಹೋಗೋ ಥರ ನಾಟಕ ಅಷ್ಟೆ, ನಿನ್ನ ಎಲ್ಲಿ ಕಳುಹಿಸಲ್ಲ ಎಂದು ಅನ್ನಪೂರ್ಣ ಅವರು ತಮಾಷೆ ಮಾಡಿದಾಗ ಹಿನ್ನೆಲೆ ಕೆರೆದುಕೊಂಡು ನಕ್ಕ. ಎಲ್ಲರ ಮುಂದೆ ಕಾಶಿಯಾತ್ರೆಗೆ ಹೊರಟು ನಿಂತ ತ್ರಿಶಾನ್. ಅವನನ್ನ ಹೋಗದಂತೆ ತಡೆದರು ರಿಷಿ, ಯತೀಶ್ಚಂದ್ರ, ಚಿರು. ತ್ರಿಶಾನ್, ಪ್ಲೀಸ್ ನನ್ನ ತಂಗಿನ ಮದುವೆ ಮಾಡ್ಕೋ, ಕಾಶಿಯಾತ್ರೆ ಬಿಟ್ಟು ಬಿಡು ಎಂದು ಬೇಡಿದ ರಿಷಿ. ನಿಜವಾಗಿಯೂ ಬೇಡಿಕೆಯಾಗಿತ್ತು ಅವನದು. ನನ್ನ ಮಗಳನ್ನ ನಿಂಗೆ ಧಾರೆ ಎರಿತೀನಿ ಕಣಪ್ಪ, ಅವಳನ್ನ ಚೆನ್ನಾಗಿ ನೋಡ್ಕೋ ಎಂದು ಕೈ ಮುಗಿದು ಬೇಡಿದರು ಯತೀಶ್ಚಂದ್ರ. ನನ್ನ ತಂಗಿನ ಕೊನೆವರೆಗೂ ಚೆನ್ನಾಗಿ ನೋಡ್ಕೊಳ್ಳಿ ಎಂದ ಚಿರು. ನಮ್ಮನೆ ಮಹಾರಾಣಿನ ನಿಮ್ಮ ಕೈಗೆ ಇಡ್ತೀವಿ, ಕಾಶಿಯಾತ್ರೆ ಬಿಟ್ಟು ಬಿಡಪ್ಪ ಎಂದರು ಸದಾನಂದ್. ಏನಿಲ್ಲ, ಅವನು ಕಾಶಿಯಾತ್ರೆಗೆ ಹೋಗಲಿ, ನಾನು ನನ್ನ ಡಾರ್ಲಿಂಗ್ನ ಮದುವೆ ಮಾಡ್ಕೋತೀನಿ ಎಂದು ತಮಾಷೆ ಮಾಡಿದರು ಸದಾನಂದ್. ಅಯ್ಯೋ, ನೀವೆಲ್ಲ ಇಷ್ಟು ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ನನ್ನ ಚಾರು ಬಿಟ್ಟು ನಾನೆಲ್ಲೂ ಹೋಗಲ್ಲ ಎಂದು ನಟಿಸಿದನವ.
ನೀವೇ ಕೈಮುಗಿದು ಬೇಡೋ ಸ್ಥಿತಿ ಬಂತು. ಗುಡ್ ಎಂದು ನಕ್ಕಿದ್ದ ಮನದೊಳಗೆ. ಅವನನ್ನ ಕೂರಿಸಿ ಪಾದ ತೊಳೆಯುತ್ತಿದ್ದರು ಧರಣಿ ಯತೀಶ್ಚಂದ್ರ. ಎಲ್ಲರ ಗತ್ತಿನಿಂದ ನಡೆಸಿಕೊಳ್ಳುತ್ತಿದ್ದ ಗ್ರೇಟ್ ಯತೀಶ್ಚಂದ್ರ ಇಂದು ನನ್ನ ಕಾಲಡಿ ಎಂದು ಕ್ರೌರದಿ ನಕ್ಕು, ಚಾರು ನಿನ್ನ ಜೀವನ ಹಾಳು ಮಾಡೋಕೆ ಇನ್ನೊಂದೇ ಹೆಜ್ಜೆ ಎಂದು ಗಹಗಹಿಸಿ ನಕ್ಕವ. ಆದರೆ ಹೊರಗೆ ಮಾತ್ರ ಮಾವ ಇದೆಲ್ಲ ಬೇಡ, ಮುಜುಗರ ಆಗುತ್ತೆ ಎಂದು ನಟಿಸಿದ್ದ. ಸರಿ, ನೀನು ಹೋಗಿ ಶರ್ಟ್ ಹಾಕ್ಕೊಂಡು ತಯಾರಾಗಿ ಬಾ ಎಂದು ತ್ರಿಷಾನ್ನ ಕಳುಹಿಸಿದರು ಪುರೋಹಿತರು. ಅತಿಥಿಗಳು ಒಬ್ಬೊಬ್ಬರೇ ಆಗಮಿಸುತ್ತಿದ್ದರು. ಯತೀಶ್ಚಂದ್ರ ಅವರೇನು ಸಾಮಾನ್ಯರಾ? ಅವರು ಕೆಲಸದಲ್ಲಿ ಇದ್ದ ನಿಷ್ಠೆಗೆ ಇರುವವರೆಲ್ಲ ಅವರ ಆತ್ಮೀಯರೇ. ಕಡಿಮೆ ಎಂದರೂ 1000 ಪೊಲೀಸ್ ಕಾನ್ಸ್ಟೇಬಲ್ಸ್, 100ಕ್ಕೂ ಹೆಚ್ಚು SP, ಹತ್ತಾರು DCP, DCಯವರು ಬಂದಿದ್ದರು ಮದುವೆಗೆ. ಇನ್ನು ಗುರುರಾಜ್ ವಿಚಾರವಾಗಿ ಕೃಷಿ ಸಚಿವರಿಂದ ಗೃಹ ಮಂತ್ರಿಯವರೆಗೂ ಆಗಮಿಸಿದ್ದರು. ಇತ್ತ ರಿಷಿ ಕಾಲೇಜಿನಿಂದ ಹತ್ತಾರು ಲೆಕ್ಚರರ್ಸ್, ಚಿರುವಿನ ಕಡೆಯಿಂದ ಹತ್ತಾರು ಲಾಯರ್ಸ್, ಜಡ್ಜ್, ತ್ರಿಷಾನ್ ಒಬ್ಬ ಡಾಕ್ಟರ್, ಅವನ ಕಡೆಯಿಂದ ಹತ್ತಾರು ಡಾಕ್ಟರ್ಸ್. ಅದೇನು ಮದುವೆಯ ಮನೆಯೋ ಅಥವಾ ವಿಧಾನಸೌಧವೋ ಎನ್ನುವಂತಿತ್ತು ಆವರಣ. ಹುಡುಗನನ್ನ ಕರೆದುಕೊಂಡು ಬನ್ನಿ ಎಂದಾಗ ಓಡಿ ಹೋಗಿ ಕರೆತಂದಿದ್ದರು ಭಾವಂದಿರು. ಅಚ್ಚ ಬಿಳಿ ಬಣ್ಣದ ಶರ್ಟ್ ಪಂಚೆ ಧರಿಸಿ ನಗುತ್ತಾ ಬಂದನವ. ಪುರೋಹಿತರು ಹೇಳುವ ಎಲ್ಲ ಮಂತ್ರಗಳ ಖುಷಿಯಿಂದಲೇ ಹೇಳುತ್ತಿದ್ದವನ ಮನದಲ್ಲಿ ಹೇಳಿಕೊಳ್ಳಲಾಗದಷ್ಟು ಖುಷಿ. ಇನ್ನೇನು ಗಗನಕುಸುಮ ಕೈ ಸೇರಿತು ಎಂಬ ಭಾವ. ರೂಪಾ ಅವರಂತೂ ಏನೂ ಮಾಡಲಾಗದೆ ಒದ್ದಾಡುತ್ತಿದ್ದರು. ಅತ್ತ ನಿಜವನ್ನು ಹೇಳಲಾಗುತ್ತಿಲ್ಲ, ಇತ್ತ ನಡೆಯುತ್ತಿರುವ ಮದುವೆ ನೋಡಲೂ ಆಗುತ್ತಿಲ್ಲ. ಹುಡುಗಿಯನ್ನ ಕರೆತನ್ನಿ ಎಂದಾಗ ಎಲ್ಲರ ತಡೆದು ತಾನೇ ಓಡಿ ಹೋಗಿದ್ದ ರಿಷಿ. ಮುದ್ದಾಗಿ ತಯಾರಾದವಳ ಅಪ್ಪಿ ವಂಡರ್ ಎಂದು ಅವಳ ಹಣೆಗೆ ಮುತ್ತಿಟ್ಟು ಲುಕಿಂಗ್ ಬ್ಯೂಟಿಫುಲ್ ಎಂದಿದ್ದ. ಅಣ್ಣ ಎಂದು ಕಣ್ತುಂಬಿಕೊಂಡು ನೋಡಿದವ ಬೇಗ ಬಾ, ಪುರೋಹಿತರು ಕರೆಯುತ್ತಿದ್ದಾರೆ ಎಂದು ಅವಸರಿಸಿ ಕರೆದುಕೊಂಡು ಹೋದ. ಬಿಟ್ಟರೆ ಎಲ್ಲಿ ಇಬ್ಬರು ಅಳುತ್ತಾ ಕೂರಬೇಕೆಂದು. ಆದರೆ ಅವಳ ಮನಸ್ಸನ್ನು ಈಗಲೂ ಅರ್ಥೈಸಿಕೊಳ್ಳಲಿಲ್ಲ ಅವ. ವಾವ್ ಎಂಬ ಪದ ತಮಗರಿವಿಲ್ಲದೆ ಉಚ್ಚರಿಸಿದರು ಚಾರುವನ್ನ ನೋಡಿದ ಪ್ರತಿಯೊಬ್ಬರು. ದೇವಲೋಕದ ಅಪ್ಸರೆ ಧರೆಗಿಳಿದು ಬಂದ ಹಾಗಿತ್ತು ಅವಳ ಸೌಂದರ್ಯ. ಬಿಳಿ ಬಣ್ಣದ ಸೀರೆಗೆ ಕೆಂಪು ಬಣ್ಣದ ರವಿಕೆ ಧರಿಸಿದ್ದವಳು ತನ್ನ ಪುಟ್ಟ ಕೂದಲಿಗೆ ಆರ್ಟಿಫಿಷಿಯಲ್ ಏರ್ಸ್ ಹಾಕಿದ್ದರು. ಅದಕ್ಕೆ ತಕ್ಕಂತೆ ಮೊಗ್ಗಿನ ಜಡೆ, ಮುಖದ ತುಂಬ ತೆಳುವಾದ ಮೇಕಪ್, ಮೈತುಂಬ ಭಾರವಾದಷ್ಟು ಒಡವೆ. ಆದರೆ ನಗುವಿನ ಒಡವೆಯೊಂದೇ ಇಲ್ಲ. ಮೆಲ್ಲಗೆ ನಡೆದು ಬಂದು ಅವನೆದುರು ನಿಂತಳು. ಇಬ್ಬರ ಮಧ್ಯೆ ಅಂತರ್ಪಟ ಹಿಡಿದಿದ್ದರು. ನೀನೇ ಮೊದಲು ಜೀರಿಗೆ ಹಾಕಬೇಕು ಎಂದು ತ್ರಿಷಾನ್ಗೆ ಹೇಳಿದರು ಗುರುರಾಜ್. ಚಾರು ನೀನೇ ಹಾಕಬೇಕು ಎಂದು ಹುರಿದುಂಬಿಸಿದ ಚಿರು. ಅಂತರ್ಪಟ ಸರಿದಾಗ ಚಾರುವಿನ ಅದ್ವಿತೀಯ ಸೌಂದರ್ಯ ನೋಡಿ ಕಳೆದೇ ಹೋಗಿದ್ದ ತ್ರಿಷಾನ್. ತ್ರಿಷಾ ಚಿರು ಇಬ್ಬರು ಜಗಳ ನಡುವೆ ಚಾರುವೇ ತ್ರಿಷಾನ್ ಮೇಲೆ ಜೀರಿಗೆ ಹಾಕಿದ್ದಳು. ಈಗಲೇ ಸೋತು ಬಿಟ್ಟೆ ಎಂದು ಎಲ್ಲರೂ ಛೇಡಿಸಿದರು ಅವನನ್ನ. ಈಗ ಸೋತರೇನಾಯ್ತು, ನಾನೇ ಗೆಲ್ಲುವುದು ಎಂದು ಜೋರಾಗಿ ನಕ್ಕಿದ್ದ.
ಅಟ್ಲೀಸ್ಟ್ ಹಾರನಾದರೂ ನೀನೇ ಹಾಕೋ ಎಂದು ಬೇಸರದಿ ನುಡಿದಳು ತ್ರಿಷಾ. ಆದರೆ ಚಾರುವಿನ ಅಣ್ಣ ಬಿಡಬೇಕಲ್ಲ, ಅವಳನ್ನ ಎತ್ತಿಕೊಂಡ ರಿಷಿ ಒಬ್ಬನೇ. ತನ್ನಣ್ಣನ ಪ್ರೀತಿ ಕಂಡು ತನ್ನೊಳಗಿನ ನೋವ ನುಂಗಿ ನಗುತ್ತಾ ಎಲ್ಲವ ಮರೆಯುವ ನಿರ್ಧಾರ ದೃಢ ಮಾಡಿಕೊಂಡು ತಾನೇ ಹಾರ ಹಾಕಿದ್ದಳು. ಮಂಗಳಸೂತ್ರವ ಎಲ್ಲರ ಬಳಿ ಕೊಂಡೊಯ್ದು ಹರಸಿಕೊಂಡು ತಂದರು ರೂಪ. ಅಲ್ಲಿಯವರೆಗೂ ಇದ್ದ ನೋವೆನ್ನೆಲ್ಲ ಒಂದು ಕಡೆಯಾಗಿ ಭಯ ಶುರುವಾಗಿತ್ತು ಚಾರುವಿಗೆ. ಅಣ್ಣನ ಪ್ರೀತಿ ಮನೆಯವರ ಬಿಟ್ಟು ಹೋಗುವುದಾದರೂ ಹೇಗೆ ಎಂದು ಚಿಂತಿಸಿದವಳ ಮನ ಭಾರ ಆಗುತ್ತಿತ್ತು. ಗಟ್ಟಿಮೇಳ ಗಟ್ಟಿಮೇಳ ಎಂದಾಗ ತ್ರಿಶಾನ್ ಚಾರುವಿನ ಕೊರಳ ಬಳಿ ತಾಳಿ ತೆಗೆದುಕೊಂಡು ಹೋದ. ಮಂಗಳವಾದ್ಯ ಮೊಳಗಿದ್ದವು. ತನ್ನ ತಂಗಿಯ ದೂರದಿಂದ ನೋಡಿ ಜಾರುತ್ತಿದ್ದ ಕಣ್ಣೀರ ಕಷ್ಟಪಟ್ಟು ತಡೆದಿದ್ದ ರಿಷಿ. ತನ್ನ ಪುಟ್ಟ ತಂಗಿಯ ಮದುವೆ ಇಂದು ಅರಗಿಸಿಕೊಳ್ಳುವುದು ಕಷ್ಟವಾಗಿತ್ತು. ಆದರೂ ಅವಳ ಖುಷಿಗಾಗಿ ಎಲ್ಲವೂ ಒಪ್ಪಿದ್ದ. ಇದ್ದಕ್ಕಿದ್ದಂತೆ ಹಸೆಮಣೆಯಿಂದ ಎದ್ದು ಮಂಟಪದಿಂದ ಓಡಿ ಬಂದಳು ಚಾರು. ಎಲ್ಲರೂ ಎದ್ದು ನಿಂತು ನೋಡುತ್ತಿದ್ದರೆ ವಾಲಗದವರು ಊದುವುದ ನಿಲ್ಲಿಸಿದರು. ತ್ರಿಶಾನ್ ಸಹ ಗಾಬರಿಯಿಂದ ಎದ್ದು ನಿಂತ. ಅವಳು ನೇರವಾಗಿ ಓಡಿದ್ದು ಊಟದ ವ್ಯವಸ್ಥೆಯ ಬಳಿ ನಿಂತಿದ್ದ ತನ್ನಣ್ಣನ ಬಳಿಗೆ. ಅವಳು ದೂರಾಗುವ ಗಳಿಗೆಯ ನೋಡಲಾಗದೆ ಅತ್ತ ಸರಿದಿದ್ದ. ಅವನ ಗಮನಿಸಿದವಳು ಅವನತ್ತ ಓಡಿದ್ದಳು. ಅಣ್ಣ, ನೀನು ಬಿಟ್ಟಿರೋಕೆ ಇಷ್ಟ ಇಲ್ಲ ಅಣ್ಣ, ನನ್ನ ಮದುವೆ ಆಗಲ್ಲ ಅಣ್ಣ, ನೀನು ಇಲ್ಲದೆ ಇರೋಕ್ಕಾಗಲ್ಲ ಕಣೋ, ಇವೆಲ್ಲ ಬೇಡ, ನಾನು ನಿನ್ನ ಜೊತೆಗೆ ಇದ್ಬಿಡ್ತೀನಿ, ನನಗೆ ಯಾರೂ ಬೇಡ ಅಣ್ಣ, ನನ್ನ ಎಲ್ಲೂ ಕಳಿಸ್ಬೇಡ ಅಣ್ಣ ಪ್ಲೀಸ್ ಎಂದು ತನ್ನಣ್ಣನ ತಬ್ಬಿ ಅಳುತ್ತಾ ನುಡಿದಳು. ವಂಡರ್, ನಾನು ನಿನ್ನ ಎಲ್ಲಿಗೂ ಕಳಿಸಲ್ಲ, ನನ್ನ ವಂಡರ್ ಎಲ್ಲಿಗೂ ಬರಲ್ಲ, ಅವಳು ಮದುವೆನೂ ಆಗಲ್ಲ, ಅವಳು ಇಲ್ಲೇ ಇರ್ತಾಳೆ, ಅವಳೆಲ್ಲೂ ಬರಲ್ಲ, ಅಣ್ಣ ಅಳ್ಬೇಡ ವಂಡರ್, ನಿನ್ನ ಅಣ್ಣ ಎಲ್ಲಿಗೂ ಕಳಿಸಲ್ಲ, ನೀನು ನನ್ನ ಜೊತೆನೇ ಇರ್ತೀಯ ಎಂದು ತಾನು ತನ್ನ ತಂಗಿಯ ಬಿಗಿಯಾಗಿ ಅಪ್ಪಿದ ರಿಷಿ. ಜೀವವನ್ನೇ ಅವಳಿಗಾಗಿ ಹಿಡಿದಿಟ್ಟುಕೊಂಡಿರುವವನು ಅವನು. ತಂಗಿ ದೂರ ಆಗುವ ಯೋಚನೆಯೂ ಅವನ ಮನವನ್ನು ಇರಿಯುತ್ತೆ. ಮದುವೆ ನಿಶ್ಚಯ ಆದಾಗಿನಿಂದ ಅದೆಷ್ಟು ನೊಂದಿದ್ದಾನೋ. ಅವರಿಬ್ಬರ ನೋಡಿ ಅಣ್ಣ ತಂಗಿಯ ಪ್ರೀತಿಗೆ ಎಲ್ಲರೂ ಮೂಕರಾದರೆ ಒಳಗೊಳಗೆ ಕುದ್ದು ಹೋದವ ಮಾತ್ರ ತ್ರಿಶಾನ್. ರಿಷಿ, ಏನಪ್ಪ ಇದು, ಮದುವೆ ಮಂಟಪದವರೆಗೂ ಬಿಟ್ಟು ನೀನು ಅವಳ ಜೊತೆ ಸೇರಿ ಅಳೋದಾ? ಮುಹೂರ್ತಕ್ಕೆ ಟೈಮ್ ಆಗುತ್ತೆ, ಬಾ ಚಾರು ಎಂದು ಅವಳ ಬಿಡಿಸಿದರು ಸುಧಾ. ಇಲ್ಲ ಮಮ್ಮ, ನನಗೆ ಅಣ್ಣ ಬೇಕು, ನಾನೆಲ್ಲೂ ಬರಲ್ಲ, ಪ್ಲೀಸ್, ನನಗೆ ಮದುವೆ ಬೇಡ ಎಂದು ಬಿಕ್ಕಳಿಸಿ ಅಳುತ್ತಿದ್ದ ಚಾರು ಪುಟ್ಟ ಪಾಪುವೆ. ಜಾಣ ಮರಿಯಲ್ವಾ, ಆಮೇಲೆ ಅಳುವಂತೆ, ಫೋಟೋಗೆ ಚೆನ್ನಾಗಿ ಬರಲ್ಲೇ ಕಣೆ ಎಂದು ನಗಿಸಿದರು ಧರಣಿ. ಅವಳ ಅಳು ನೋಡಿ ಮನದ ನೋವ ತಹಬದಿಗೆ ತಂದುಕೊಂಡು, ವಂಡರ್, ನಾನೆಲ್ಲೂ ಹೋಗಲ್ಲ ಅಲ್ವಾ, ಇಲ್ಲೇ ಇರ್ತೀನಿ ಅಲ್ವಾ, ನೀನು ತ್ರಿಶಾನ್ ಬಳಿ ಯಾವಾಗ ಬೇಕಿದ್ರೂ ನನ್ನ ನೋಡ್ತೀನಿ ಅಂತ ಬರ್ಬೋದು ಗೊತ್ತಾ ಎಂದು ತಾನೇ ಓಲೈಸಿ ಮದುವೆ ಮಂಟಪಕ್ಕೆ ಕರೆತಂದು ಕೂರಿಸಿದ. ಮತ್ತೆ ಮಂಗಳವಾದ್ಯ ಮೊಳಗಿದವು. ಅಣ್ಣನಿಗೆ ಆತ್ಮಹತ್ಯೆ ಮಾಡಿಕೊಳ್ಳುವುದಿಲ್ಲ ಎಂದು ಮಾತು ಕೊಟ್ಟ ಕಾರಣಕ್ಕಷ್ಟೇ ಅವಳು ಇನ್ನೂ ಜೀವಂತವಾಗಿರುವುದು. ಇಲ್ಲದಿದ್ದರೆ ಇಷ್ಟು ಹೊತ್ತಿಗೆ ಶವವಾಗಿರುತ್ತಿದ್ದಳು. ಈಗಲೂ ಅಷ್ಟೇ. ಆದರೆ ಉಸಿರಾಡುವ ಶವ ಅವಳು, ಭಾವನೆಗಳ ಮುಚ್ಚಿಟ್ಟು ಬದುಕುತ್ತಿರುವ ಶವ. ಇವತ್ತಿಗೆ ನಿನ್ನ ಜೀವನದ ಖುಷಿ ಎಲ್ಲವೂ ಮುಗಿಯಿತು ಚಾರು ಎಂದು ಮನದಲ್ಲೇ ನುಡಿದು ಇನ್ನೇನು ತ್ರಿಶಾನ್ ತಾಳಿ ಕಟ್ಟಬೇಕು, ಅವಳ ಕತ್ತಿಗೆ ಇನ್ನೊಂದು ಮಾಂಗಲ್ಯ ಬಿದ್ದಿತ್ತು.
ಎಲ್ಲರ ಅಕ್ಷತೆ ಹಾಕಿ ಶಾಕ್ನಿಂದ ನಿಂತುಕೊಂಡರೆ ನಿಮಿಷಗಳಲ್ಲಿ ನಡೆದ ಘಟನೆ ಎಲ್ಲರ ಲಕ್ಷ್ಯ ಸೆಳೆದಿತ್ತು. ನನ್ನ ಜೀವನ ಮುಗೀತು ಶ್ರೀ, ಸಾರಿ, ಆದರೆ ಜೀವನದಲ್ಲಿ ನಿನ್ನೊಬ್ಬನನ್ನೇ ಪ್ರೀತಿಸಿದ್ದು ಒಬ್ಬ ಪ್ರೇಮಿಯಾಗಿ, ಆದರೆ ಅಣ್ಣನ ಪ್ರೀತಿಯೇ ಹೆಚ್ಚು ಎಂದುಕೊಂಡ ಚಾರು ತಲೆ ಎತ್ತಿ ನೋಡಲು ಮೀಸೆ ಮರೆಯಲ್ಲಿ ನಗುತ್ತಾ ಹ್ಯಾಪಿ ಮ್ಯಾರಿಡ್ ಲೈಫ್ ವೈಫಿ ಎಂದು ನಗುತ್ತಾ ಎಲ್ಲರ ಎದುರೇ ಅವಳ ಹಣೆಗೆ ಮುತ್ತು ನೀಡಿದ್ದ ಶ್ರೀ ಸ್ಕಂದ ಶ್ರೀವಾತ್ಸವ್. ಮತ್ತೆ ಸಿಗುವ. ಚಾರು ಮದುವೆ ಇಷ್ಟ ಆಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ನಿಮ್ಮ ಅಭಿಪ್ರಾಯಗಳನ್ನು ಮರೆಯದೇ ತಿಳಿಸಿ. ಧನ್ಯವಾದಗಳು.